ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಪವಿತ್ರಾತ್ಮನೊಂದಿಗೆ ನಡೆಯುವುದು ಅದು ಹೇಗೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಪ್ರಿಯ, ಪವಿತ್ರಾತ್ಮನೊಂದಿಗೆ ನಡೆಯುವುದು ಅದು ಹೇಗೆ ಎಂಬುದಾಗಿ ನಮಗೆ ಯೇಸುವೆ ತೋರಿಸಿಕೊಟ್ಟಿದ್ದಾರೆ ಪ್ರಿಯರೇ. ನೀವು ಅಪೊಸ್ತಲ ಕೃತ್ಯ ಹತ್ತನೇ ಅಧ್ಯಾಯದ ಅಲ್ಲಿ ನಾವು ಮೂವತ್ತ ಎಂಟನೇ ವಚನದಲ್ಲಿ ನೋಡುವಾಗ, ದೇವರು ನಜರೇತಿನ ಯೇಸುವನ್ನ ಪವಿತ್ರಾತ್ಮನಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ದೇವರು ಆತನ ಸಂಗಡ ಇದ್ದದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನ್ನಿಂದ ಬಾಧಿಸಲ್ಪಡುವವರೆಲ್ಲರನ್ನ ಗುಣ ಮಾಡುತ್ತಾ ಸಂಚರಿಸಿದನು. ಪವಿತ್ರಾತ್ಮ ಭರಿತನಾದಂಥ ಕೆಲಸ ಏನು ಎಂಬುದನ್ನು ಇಲ್ಲಿ ನಮಗೆ ಯೇಸುವಿನ ಜೀವಿತದ ಮೂಲಕವಾಗಿ ತೋರಿಸಿಕೊಟ್ಟಿದ್ದಾರೆ. ಯೇಸು ಪವಿತ್ರಾತ್ಮ ಭರಿತರಾಗಿದ್ದರು, ಅನೇಕ ಬಲವಾದ ಕಾರ್ಯಗಳನ್ನು ಮಾಡಿದರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಮುಖ್ಯವಾಗಿ ಯೇಸುವಿನ ಕೆಲವು ಕಾರ್ಯಗಳನ್ನು ನಾವು ನೋಡುವುದು ಅಗತ್ಯ. ಯೇಸು ಪವಿತ್ರಾತ್ಮ ಭರಿತರಾದಾಗ ಅವರು ಒಂದು ಜಯದ ಜೀವಿತವನ್ನು ಸಾಗಿಸಿದ್ರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಸೈತಾನು ಅನೇಕ ಶೋಧನೆಗಳನ್ನು ಯೇಸುವಿಗೆ ತೆಗೆದುಕೊಂಡು ಬಂದನು. ಲೂಕನ್ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಒಂದನೇ ವಚನದಿಂದ ಪೂರ್ಣ ಹದಿನಾಲ್ಕು ವಚನಗಳಲ್ಲಿ ನೋಡುವಾಗ ಯೇಸು ಪವಿತ್ರಾತ್ಮ ಭರಿತನಾಗಿದ್ದನು, ಆತನು ಶೋಧನೆಗಳನ್ನೆಲ್ಲ ಜಯಿಸಿದ್ರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಹದಿನಾಲ್ಕನೇ ವಚನಕ್ಕೆ ಬಂದಾಗ, ತರುವಾಯ ಯೇಸು ಪವಿತ್ರಾತ್ಮನಿಂದ ಇನ್ನೂ ಬಲವಾದ ಶಕ್ತಿಯನ್ನು ಪಡೆದುಕೊಂಡರು. ಹಾಲೆಲೂಯ. ಯೇಸುವಿನ ಜೀವಿತ ಈ ಭೂಮಿಯ ಮೇಲೆ ಅಷ್ಟು ಬಲಿಷ್ಠವಾಗಿರ್ಬೇಕಾಗಿದ್ರೆ ಕಾರಣ ಏನಂದ್ರೆ ಪವಿತ್ರಾತ್ಮನಿಂದ ನಡೆಸಲ್ಪಟ್ಟ ವ್ಯಕ್ತಿತ್ವ. ಪ್ರೆಸ್ಸೋ ನಾವು ಸಹ ಪವಿತ್ರಾತ್ಮನಿಂದ ನಡೆಸಲ್ಪಡದೆ ಇದ್ರೆ ನಾವು ಸಾಕ್ಷಿಗಳಾಗಿರುವುದಕ್ಕೆ ಅಸಾಧ್ಯ. ಒಬ್ಬ ವಿಶ್ವಾಸಿ ಬಲವಾದ ಸಾಕ್ಷಿಯ ಜೀವಿತವನ್ನು ಸಾಗಿಸಬೇಕಾಗಿದ್ರೆ ಅವನಿಗೆ ಪವಿತ್ರಾತ್ಮನ ಅನ್ಯೋನ್ಯತೆ ಅತಿ ಅಗತ್ಯ ಎಂಬುದಾಗಿ ಯೇಸುವೆ ತೋರಿಸಿಕೊಡ್ತಾ ಇರುವುದನ್ನು ನಾವು ನೋಡ್ಕೋತೇವೆ. ಯೇಸುವಿಗೆ ಎಂಥ ಶೋಧನೆಗಳು ಬಂದು ಪ್ರಿಯ, ಇಬ್ರಿಯರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನಾಲ್ಕು ಹದಿನೈದನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಆತನಿಗೆ ಎಲ್ಲ ಶೋಧನೆಗಳು ಬಂದವು, ಆತನು ಶೋಧನೆಯಲ್ಲಿ ಎಲ್ಲ ಶೋಧನೆಗಳನ್ನು ಜಯಿಸಿದನೆಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಅನೇಕ ನಿರ್ದೋಷಿಗಳಾಗಿ ಜೀವಿಸುವಂಥ ಒಂದು ಯಜ್ಞವನ್ನು ಕರ್ತನು ಕೊಡಬೇಕಾಗಿದ್ರೆ ಅದಕ್ಕೆ ಬೇಕಾಗಿರುವಂಥ ಮೂಲವಾದ ಸಂಗತಿ ಅದು ಆ ಪವಿತ್ರಾತ್ಮನೇ ಎಂಬುದಾಗಿ ನಾವು ನೋಡ್ಕೋತೇವೆ. ಇಬ್ರಿಯರ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ, ನಿತ್ಯಾತ್ಮನಿಂದ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು, ನಿತ್ಯಾತ್ಮನಿಂದ ಅಂದರೆ ಪವಿತ್ರಾತ್ಮನಿಂದ ಸಮರ್ಪಿಸಿಕೊಂಡನು. ಆತನಿಗೆ ಶೋಧನೆಗಳು ಬಂದವು, ಕಷ್ಟಗಳು ಬಂದವು, ನಿಂದೆಗಳು ಬಂದವು, ಅಪಮಾನಗಳು ಬಂದವು, ಮರಣ ಆತನನ್ನು ಸಮರ್ಪಿಸ ಬಂದಾಗಲೂ ಆತನು ತನ್ನನ್ನು ಹೇಗೆ ಸಮರ್ಪಿಸಿದನಂದರೆ ಆತನು ಶಿಲುಬೆಗೆ ಈಸಿಯಾಗಿ ತನ್ನನ್ನು ಒಪ್ಪಿಸಿಕೊಟ್ಟನು. ಹೇಗೆ? ಪವಿತ್ರಾತ್ಮನಿಂದ ನಡೆಸಲ್ಪಟ್ಟಾಗ ಮಾತ್ರವೇ. ಸೊ ಪವಿತ್ರಾತ್ಮನಿಂದ ನಡೆಸಲ್ಪಟ್ಟರೆ ನಾವು ಆ ಒಂದು ಪುನರುತ್ಥಾನದ ಜೀವಿತವನ್ನು ಸಾಗಿಸುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ರೋಮಾಪುರದವರು ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದ ಹನ್ನೊಂದನೇ ವಚನದಲ್ಲಿ ನಾವು ನೇರವಾಗಿ ಅದನ್ನು ನೋಡುವುದಕ್ಕೆ, ಯೇಸುವನ್ನ ಸತ್ತರೊಳಗಿಂದ ಜೀವಿತರನ್ನಾಗಿ ಎಬ್ಬಿಸಿದ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ ಕ್ರಿಸ್ತ ಯೇಸುವನ ಸತ್ತರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯ ದೇಹವನ್ನು ಸಹ ಬದುಕಿಸ್ತಾನೆ. ಅಂದರೆ ಈ ಮರ್ತ್ಯವಾದ ಶರೀರದಲ್ಲಿ ಪವಿತ್ರಾತ್ಮನ ನಿವಾಸವಾದರೆ ಪವಿತ್ರಾತ್ಮ ನಮ್ಮನ್ನು ಆ ಮರ್ತ್ಯ ಸಂಗತಿಗಳ ಮೇಲೆ ಜಯವನ್ನು ಕೊಟ್ಟು ನಾವು ಯೇಸುವಿನಂತೆ ಜೀವಿಸುವುದಕ್ಕೆ ನಮಗೆ ಸಹಾಯ ಕೊಡ್ತಾರೆ. ಈ ಕಾರಣ ಯೇಸುವಿನಂತೆ ಪವಿತ್ರಾತ್ಮಭರಿತರಾಗಿ ನಾವು ಈ ಲೋಕದಲ್ಲಿ ಸಾಕ್ಷಿಗಳಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.